ರೈತ ಬೆಲೆ ಎಲ್ಲೈತ್ರಿ? ಎಲ್ಲಿ ಹೋದವ? ಯಾವ ದೊಡ್ಡ ಶ್ರೀಮಂತನ ತೋರ್ಸ್ರಿ ನೀವು ರೈತನ, ಎಲ್ಲಿ ಅದಾನ?
ಮತ್ತ ಪೊಕಾಕಿ ಬಿಡ್ತಿರ್ತಲ್ರಿ, ಏ ರೈತನ ದೇಶದ ಬೆನ್ನೆಲುಬು ಬಂತಂದ.
ಹಂಗ ಬೆನ್ನೆಲುಬ ದುಡ್ಡು ದುಡ್ಡು ಹಾಕ್ತೈತಿ ಅದ. ಅದ ಅದ್ರಂತೇಳಿ ಹೆಂಗಂದ್ರೆ ಇಲ್ಲಿ ರೊಟ್ಟತ್ತ ಒಂದ ರೊಟ್ಟಿ ಇರ್ಲಿ, ಒಂದ್ ರೊಟ್ಟಿ ಐತಿ ಅಂದ್ರೆ ಹಸ್ತರಿಂದ ಬಂದಾರಿಗೆ ಆ ಒಂದ್ ರೊಟ್ಟೆಗ ಅರ್ಧ ಹಂಚಿ ಕೊಡ್ತಾನ ಅವ ರೈತ. ಹೆಂಗಾದ್ರೂ ಸೈದ ಏನ ಇದ್ರ ಇಬ್ರು ತಿನ್ನಲ್ಪ ಹರಿದು ಕೊಡ್ತಾನ ಅವ ರೈತನಂತೇಳಿ. ಅದೈತಿ ಅವ ಇಲ್ಲಿರು ಕಡಿಕೆ ಎಲ್ಲಾರು ಹೋಗಿ ತಮ್ಮಂದು ಅವ್ರನ್ನೂ ಕೊಡ್ತಾನ ಅವ ರೈತನ. ಇದು ಅವರು ಬೇಕಾಡ್ ಶ್ರೀಮಂತರಲ್ಲಿ ನೌಕರಿದಾರ. ಹ್ಞೂ ಹ್ಞೂ ಅವ್ರು ಬೇಕಾಡ್ ದುಡ್ಡು ಐತಿ ಅದನ್ನು ಎಲ್ಲಿ ಗ ಮತ್ತೆ ಮುಸ್ರಿ ಗಂಗಾ ತೊಳಿದಾಕೈತಿ ಇವ್ರದ್ದು ಅಂತೇಳಿ ಅಷ್ಟ ಚಾ ಮಾಡ್ಕೊಂಡು ಕೂಡ ಕದ ಹಾಕೊಂಡು ಒಳಗೆ ಕೂತ್ ಬರ್ತಾನೆ ಟಿವಿ ನೋಡ್ಕೊಂಡು ಕ್ಲಾಸ್.
ಅಷ್ಟೇ.
ಹ್ಞೂ ಅವರು ಒಳಗೆ ಕರಿದೇ ಇಲ್ಲ ಅದ್ರ. ಈಗ ನಾವು ಹಳ್ಳ್ಯಾರ, ನಮ್ಗೆ ಇಲ್ಲಿ ರೋಟ ಅವತ್ತಿಂದ ಅವತ್ತು ಅವಲಾಗ ತಿನ್ನಾಕ ತಿನ್ನಾಕ ನಮಗೆ ನಾಲ್ಕು ಮಂದಿ ಕರ್ಕೊಂಡು ಹೋಗ್ತೀವಿ ನಾವು ಮನೆಗೆ.
ಹ್ಮ್.
ಬರ್ರಿ ಬರ್ರಿ ಚಾ ಕುಡಿ ಬರ್ರಿ ಚಾ ಕುಡಿ ಬರ್ರಿ ಅಂತ ಬರ್ರಿ ಅಂತೇಳಿ ನಾವು ರೈತರು ಕಡೆಗೆ ಹತ್ತು ಮಂದಿ ಬಂದ್ರು ಅವತ್ತೊಂದು ದಿವಸ ಇಲ್ಲಿರು ತಂದು ಮಾಡಿ ಕೊಡ್ತೀವಿ ನಾವು. ನಾವು ಇಲ್ಲಿರು ಹತ್ತು ಮಂದಿ ಕರ್ಕೊಂಡ್ ಬರ್ಲಿ ಅವ ಸಂಬಂಧಿಕ, ಅವ್ರಿಗೊಂದು ದಿವ್ಸ ಕಡಿಕೆ ಇಟ್ಕೊಂಡು ಅವ್ರು ಊಟ ಹಾಕಿ ಅಲ್ಲೇ ಹೊರಗೆ ಕಟ್ಟಿ ಮೇಲೆ ಹಾಸಿ ಕೊಟ್ಟು ಮುಂಜಾನೆ ಚಾ ಕುಡಿಸಿ ಕಳಿಸ್ತೀವಿ. ರೈತ ರೈತನ ತಾಕತ್ತದ ಕಳಿಸ್ತೀವಿ ನಾವು.
ಅದ್ ರೈತನ ತಾಕತ್ರಿ ಅದ.
ಅಲ್ಲಿಲ್ಲ.